ಪ್ರಶ್ನೆ ಒಂದು, ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? Option number A Kerala, option number B Karnataka, option number C Madhya Pradesh, option number D Uttarakhand. Friends, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ ಬಂದ್ಬಿಟ್ಟು ಇದು ಕೇರಳದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎ ಕೇರಳ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರ ಅಂದರೆ ಈ ಎಮ್ ಸಿ ಕ್ಯೂ ರಿಲೇಟೆಡ್ ನೋಟ್ಸನ್ನು ಹೇಳ್ತೀನಿ ಫ್ರೆಂಡ್ಸ್. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಬಂದ್ಬಿಟ್ಟು ಇದು ಕರ್ನಾಟಕದಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಕನ್ನಾ ರಾಷ್ಟ್ರೀಯ ಉದ್ಯಾನವನ ಬಂದ್ಬಿಟ್ಟು ಇದು ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತದೆ. ಅದೇ ರೀತಿಯಾಗಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಬಂದ್ಬಿಟ್ಟು ಇದು ಉತ್ತರಾಖಂಡದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಫ್ರೆಂಡ್ಸ್. ಇದೇ ರೀತಿ R R B group D G K ಪ್ರಶ್ನೋತ್ತರಗಳ ಸರಣಿಯನ್ನು ನಿಮ್ಮ ಮುಂದೆ ತರುತ್ತೇನೆ ಫ್ರೆಂಡ್ಸ್. ಪ್ರಶ್ನೆ ಎರಡು, ಖಜುರಾಹೋ ಯಾವ ರಾಜವಂಶದ ಸಾಂಸ್ಕೃತಿಕ ರಾಜಧಾನಿಯಾಗಿತ್ತು? ಆಪ್ಷನ್ ನಂಬರ್ ಎ ಹೊಯ್ಸಳರು, ಆಪ್ಷನ್ ನಂಬರ್ ಬಿ ರಾಷ್ಟ್ರಕೂಟರು, ಆಪ್ಷನ್ ನಂಬರ್ ಸಿ ಚಂದೇಲರು, ಆಪ್ಷನ್ ನಂಬರ್ ಡಿ ಕದಂಬರರು. ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಖಜುರಾಹೋ ಯಾವ ರಾಜವಂಶದ ಸಾಂಸ್ಕೃತಿಕ ರಾಜಧಾನಿಯಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಸಿ ಚಂದೇಲರ ರಾಜಧಾನಿಯಾಗಿತ್ತು ಫ್ರೆಂಡ್ಸ್. ಹೊಯ್ಸಳರ ರಾಜಧಾನಿ ಯಾವುದಪ್ಪ ಅಂತಂದ್ರೆ ದ್ವಾರ ಸಮುದ್ರ ಅಂತ ಹೇಳ್ಬೋದು friends. M C Q related ನೋಟ್ಸನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದೇ ರೀತಿಯಾಗಿ ರಾಷ್ಟ್ರಕೂಟ ರಾಜಧಾನಿ ಬಂದ್ಬಿಟ್ಟು ಮಾನ್ಯಕೇಟ ಅಂತ ಹೇಳ್ಬೋದು ಫ್ರೆಂಡ್ಸ್. ರಾಷ್ಟ್ರಕೂಟ ರಾಜಧಾನಿ ಮಾನ್ಯಕೇಟ ಆಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಕದಂಬರ ರಾಜಧಾನಿ ಬಂದ್ಬಿಟ್ಟು ಬನವಾಸಿ ಅಂತ ಹೇಳ್ಬೋದು ಫ್ರೆಂಡ್ಸ್.
ರಾಜವಂಶಸ್ಥರ ಬಗ್ಗೆ ಮತ್ತು ರಾಜಧಾನಿಗಳ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್, ಆದ ಕಾರಣ ನೋಡಿಕೊಳ್ಳಿ ಫ್ರೆಂಡ್ಸ್. ಪ್ರಶ್ನೆ ಮೂರು, ಹರಿಜನ ಪುಸ್ತಕದ ಲೇಖಕರು ಯಾರು? ಅಂದರೆ ಹರಿಜನ ಪುಸ್ತಕದ ಲೇಖಕರು ಯಾರು? ಆಪ್ಷನ್ ನಂಬರ್ ಎ ನವರೋಜಿ ಅಂದರೆ Dadabhai Naoroji, option number B Mahatma Gandhiji, Option number C Nehru, option number D Ambedkar. Friends, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಹರಿಜನ ಪುಸ್ತಕದ ಲೇಖಕರು ಯಾರಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಬಿ ಮಹಾತ್ಮ ಗಾಂಧೀಜಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಮಹಾತ್ಮ ಗಾಂಧೀಜಿಯವರು ಬಂದ್ಬಿಟ್ಟು ಹರಿಜನ ಪುಸ್ತಕದ ಲೇಖಕರು ಆಗಿರ್ತಾರೆ friends. M C Q related ಹೇಳ್ಬೇಕಂತಂದರೆ Discovery of India ಇದನ್ನು ಬರೆದವರು ಯಾರಪ್ಪ ಅಂತಂದರೆ ನೆಹರು ಅವರು ಬರೀತಾರೆ ಫ್ರೆಂಡ್ಸ್ ಈ ಪುಸ್ತಕವನ್ನು. ಅದೇ ರೀತಿಯಾಗಿ Poverty British Unrule in India ಪುಸ್ತಕದ ಲೇಖಕರು ಯಾರಪ್ಪ ಅಂತಂದ್ರೆ ದಾದಾಬಾಯಿ ನೌರೋಜಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ವೇಟಿಂಗ್ ಫಾರ್ ವೀಸಾ ಇದು ಯಾರ ಕೃತಿಯಪ್ಪ ಅಂತಂದ್ರೆ ಅಂಬೇಡ್ಕರ್ ಅವರ ಕೃತಿಯಾಗಿದೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ ನಾಲ್ಕು, ಅಲ್ಯೂಮಿನಿಯಂ ಪ್ರಮುಖ ಅದಿರು ಯಾವುದು? ಅಂದರೆ ಅಲ್ಯೂಮಿನಿಯಂನ ಪ್ರಮುಖ ಅದಿರು ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ friends. Option number A galena, option number B cinnabar, option number C hematite, option number D bauxite. Friends, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಅಲ್ಯೂಮಿನಿಯಂನ ಪ್ರಮುಖ ಅದಿರು ಬಂದ್ಬಿಟ್ಟು ಆಪ್ಷನ್ ನಂಬರ್ ಡಿ ಬಾಕ್ಸೈಟ್ ಅಂತ ಹೇಳ್ಬೋದು friends. M C Q M C Q related notes ಹೇಳ್ಬೇಕಪ್ಪ ಅಂತಂದ್ರೆ ಹೆಮೋಟೈಟ್ ಇದು ಬಂದ್ಬಿಟ್ಟು ಇದು ಕಬ್ಬಿಣದ ಅದಿರಾಗಿದೆ ಫ್ರೆಂಡ್ಸ್. ಅಂದರೆ ಹೆಮೋಟೈಟ್, ಮ್ಯಾಗ್ನೆಟೈಟ್, ಲಿಮೋನೈಟ್, ಸೈಡ್ರೈಟ್ ಇವೆಲ್ಲ ಕಬ್ಬಿಣದ ಅದಿರಾಗಿವೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಸಿನ್ನಬಾರ್ ಬಂದ್ಬಿಟ್ಟು ಇದು ಪಾದರಸದ ಅದಿರು ಆಗಿದೆ ಫ್ರೆಂಡ್ಸ್. ಗಲೀನಾ ಬಂದ್ಬಿಟ್ಟು ಇದು ಸತುವಿನ ಅದಿರಾಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಪಿಚ್ ಬ್ಲ್ಯಾಂಡ್ ಬಂದ್ಬಿಟ್ಟು ಇದು ಯುರೇನಿಯಂನ ಅದಿರು ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಂತಹ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋ ನೋಟಿಫಿಕೇಶನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಐದು, ಫತೇಪುರ್ ಸಿಕ್ರಿಯನ್ನು ನಿರ್ಮಿಸಿದವರು ಯಾರು? ಫತೇಪುರ್ ಸಿಕ್ರಿಯನ್ನು ನಿರ್ಮಿಸಿದವರು ಯಾರಪ್ಪ ಅಂತಂದ್ರೆ option number A Akbar, option number B Shahjahan, option number C Iltutmish, option number D Shi Huang Ti. Friends, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಫತೇಪುರ್ ಸಿಕ್ರಿಯನ್ನು ನಿರ್ಮಿಸಿದವರು ಯಾರಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಎ ಅಕ್ಬರ್ ಅವರು ಫತೇಪುರ್ ಸಿಕ್ರಿಯನ್ನು ನಿರ್ಮಿಸ್ತಾರೆ friends. M C Q related ನೋಟ್ಸನ್ನು ಹೇಳ್ಬೇಕಪ್ಪ ಅಂತಂದ್ರೆ ಈ ತಾಜ್ ಮಹಲ್ ಬಂದ್ಬಿಟ್ಟು ಇದು ಇದನ್ನು ನಿರ್ಮಿಸಿದವರು ಯಾರಪ್ಪ ಅಂತಂದ್ರೆ ಶಹಜಾನ್ ಆಗಿರ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಕುತಬ್ ಮಿನಾರ್ ಅನ್ನು ಪೂರ್ಣಗೊಳಿಸಿದವರು ಯಾರಪ್ಪ ಅಂತಂದ್ರೆ ಇಲ್ತಮಾಷ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದವರು ಯಾರಪ್ಪ ಅಂತಂದ್ರೆ ಶಿ ಹುವಾಂಗ್ತಿ ಅವರು ಚೀನಾದ ಮಹಾಗೋಡೆಯನ್ನು ನಿರ್ಮಿಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಆರು, ರಾಜ್ಯ ನಿರ್ದೇಶಕ ತತ್ವಗಳು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಎ ದಕ್ಷಿಣ Africa, option number B Australia, option number C Russia, option number D America. Friends, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ರಾಜ್ಯ ನಿರ್ದೇಶಕ ತತ್ವಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಸಿ ರಷ್ಯಾ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಐರಿಷ್ ಅಂತ U W U double S R ಅಂತಾರಲ್ಲ ಫ್ರೆಂಡ್ಸ್, ಆ ದೇಶದಿಂದ ಎರವನ್ನು ಪಡೆಯಲಾಗಿದೆ ಫ್ರೆಂಡ್ಸ್. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ರಷ್ಯಾ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ M C Q related notes ಹೇಳ್ಬೇಕಪ್ಪ ಅಂತಂದರೆ ಸಮವರ್ತಿ ಪಟ್ಟಿಯನ್ನು ಆಸ್ಟ್ರೇಲಿಯಾದಿಂದ ಎರವಲು ಪಡೆಯಲಾಗಿದೆ. ಸಂವಿಧಾನದ ತಿದ್ದುಪಡಿಗಳನ್ನು ದಕ್ಷಿಣ ಆಫ್ರಿಕಾದ ದೇಶದಿಂದ ಎರವಲು ಪಡೆಯಲಾಗಿದೆ. ಅದೇ ರೀತಿಯಾಗಿ ಮೂಲಭೂತ ಹಕ್ಕುಗಳನ್ನು ಅಮೆರಿಕ ದೇಶದಿಂದ ಎರವಲು ಪಡೆಯಲಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಸಂವಿಧಾನದ ಮೇಲೆ ಎರಡರಿಂದ ಮೂರು ಪ್ರಶ್ನೆಗಳು ಆರ್ ಆರ್ ಬಿ ಗ್ರೂಪ್ ಡಿಗೆ ಬೀಳುವ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ಆದ್ದರಿಂದ ಅದನ್ನು ನೋಡಿಕೊಳ್ಳಿ ಫ್ರೆಂಡ್ಸ್. ಪ್ರಶ್ನೆ ಏಳು, ಕೈಗಾ ಅಣುಸ್ಥಾವರ ಎಲ್ಲಿ ಕಂಡುಬರುತ್ತದೆ? ಕೈಗಾ ಅಣುಸ್ಥಾವರ ಇದು ಎಲ್ಲಿ ಕಂಡುಬರ್ತದಪ್ಪ ಅಂತಂದ್ರೆ option number A Karnataka, option number B Maharashtra, option number C Uttar Pradesh, Option number D Gujarat. Friends, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೈಗಾ ಅಣುಸ್ಥಾವರ ಬಂದ್ಬಿಟ್ಟು ಇದು ಕರ್ನಾಟಕದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎ ಕರ್ನಾಟಕ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದೇ ರೀತಿಯಾಗಿ M C Q related notes ಹೇಳ್ಬೇಕಂತಂದರೆ ತಾರಾಪುರ ಅಣುಸ್ಥಾವರ ಬಂದ್ಬಿಟ್ಟು ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಕಕ್ರಪಾರ ಅಣುಸ್ಥಾವರ ಬಂದ್ಬಿಟ್ಟು ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್. ನರೋರಾ ಅಣುಸ್ಥಾವರ ಬಂದ್ಬಿಟ್ಟು ಇದು ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಎಂಟು, ಭಾರತದ ಅತ್ಯಂತ ಅಗಲವಾದ ನದಿ ಯಾವುದು? ಅಂದ್ರೆ ಭಾರತದೊಳಗೆ ಅತಿ ಅಗಲವಾದ ನದಿ ಯಾವುದಂತ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. ಇದಕ್ಕೆ ಆಪ್ಷನ್ ನಂಬರ್ ಎ ಕಾವೇರಿ ನದಿ, ಆಪ್ಷನ್ ನಂಬರ್ ಬಿ ಬ್ರಹ್ಮಪುತ್ರ ನದಿ, ಆಪ್ಷನ್ ನಂಬರ್ ಸಿ ಗಂಗಾ ನದಿ, ಆಪ್ಷನ್ ನಂಬರ್ ಡಿ ಯಮುನಾ ನದಿ. ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಾರತದ ಅತ್ಯಂತ ಅಗಲವಾದ ನದಿ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ ಬ್ರಹ್ಮಪುತ್ರ ನದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಬ್ರಹ್ಮಪುತ್ರ ನದಿ ಬಂದ್ಬಿಟ್ಟು ಭಾರತದ ಅತ್ಯಂತ ಅಗಲವಾದ ನದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ M C Q related notes ಹೇಳ್ಬೇಕಂತಂದರೆ ಭಾರತದ ಅತ್ಯಂತ ಉದ್ದವಾದ ನದಿ ಬಂದ್ಬಿಟ್ಟು ಗಂಗಾ ನದಿಯಾಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ತಾಜ್ ಮಹಲ್ ಬಂದ್ಬಿಟ್ಟು ಇದು ಯಮುನಾ ನದಿಯ ದಂಡೆಯ ಮೇಲೆ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನದಿಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಏನ ಏನಂತ ಕರೀತಾರಪ್ಪ ಅಂತಂದ್ರೆ ಪೋಟೋಮೊಲಾಜಿ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ರೆಗ್ಯುಲೇಟಿಂಗ್ ಆ್ಯಕ್ಟ್ ಎಷ್ಟರಲ್ಲಿ ಸ್ಥಾಪನೆ ಆಯಿತು? ಅಂದ್ರೆ ರೆಗ್ಯುಲೇಟಿಂಗ್ ಆ್ಯಕ್ಟ್ ಬಂದ್ಬಿಟ್ಟು ಇದು ಎಷ್ಟರಲ್ಲಿ ಸ್ಥಾಪನೆ ಆಗ್ತದಂತೆ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಆಪ್ಷನ್ ನಂಬರ್ ಎ ಹದಿನಾರು ನೂರು, ಆಪ್ಷನ್ ನಂಬರ್ ಬಿ ಹದಿನಾರು ನೂರ ಅರವತ್ತ್ನಾಲ್ಕು, ಆಪ್ಷನ್ ನಂಬರ್ ಸಿ ಹದಿನೇಳು ನೂರ ಎಂಬತ್ನಾಲ್ಕು, ಆಪ್ಷನ್ ನಂಬರ್ ಡಿ ಹದಿನೇಳು ನೂರ ಎಪ್ಪತ್ತ್ಮೂರು. ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ರೆಗ್ಯುಲೇಟಿಂಗ್ ಆ್ಯಕ್ಟ್ ಬಂದ್ಬಿಟ್ಟು ಇದು ಹದಿನೇಳು ನೂರ ಎಪ್ಪತ್ತ್ಮೂರರಲ್ಲಿ ಸ್ಥಾಪನೆ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಹದಿನೇಳು ನೂರ ಎಪ್ಪತ್ತ್ಮೂರು ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರ M C Q related notes ಹೇಳ್ಬೇಕಂದ್ರೆ ಹದಿನಾರು ನೂರರಲ್ಲಿ ಈಸ್ಟ್ ಇಂಡಿಯಾ ಕಂಪ್ನಿ ಸ್ಥಾಪನೆಯಾಗುತ್ತೆ.
ಅದೇ ರೀತಿಯಾಗಿ ಪಿಟ್ಸ್ ಇಂಡಿಯಾ ಕಂಪನಿ ಬಂದ್ಬಿಟ್ಟು ಇದು ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪ್ ಸ್ಥಾಪನೆ ಆಗುತ್ತೆ ಫ್ರೆಂಡ್ಸ್. ಪಿಟ್ಸ್ ಇಂಡಿಯಾ ಕಂಪನಿನೂ ಬಂದ್ಬಿಟ್ಟು ಇದು ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಆಗುತ್ತೆ. ಹದಿನಾರು ನೂರ ಅರವತ್ನಾಲ್ಕರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹತ್ತು, ರ್ಯಾಡ್ಕ್ಲಿಫ್ ಜಲಸಂಧಿ ಯಾವುದಕ್ಕೆ ಸಂಬಂಧಿಸಿದೆ? ಅಂದರೆ ರ್ಯಾಡ್ಕ್ಲಿಫ್ ಗಡಿರೇಖೆ ಬಂದ್ಬಿಟ್ಟು ಇದು ಯಾವುದಕ್ಕೆ ಸಂಬಂಧಿಸಿದೆಯಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಎ ಭಾರತ ಮತ್ತು Pakistan, option number B Bharat ಮತ್ತು ಶ್ರೀಲಂಕಾ, ಆಪ್ಷನ್ ನಂಬರ್ ಸಿ ಭಾರತ ಮತ್ತು ಚೀನಾ, ಆಪ್ಷನ್ ನಂಬರ್ ಡಿ ಭಾರತ ಮತ್ತು ಅಫ್ಘಾನಿಸ್ತಾನ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರ್ಯಾಡ್ಕ್ಲಿಫ್ ಜಲಸಂಧಿ ಬಂದ್ಬಿಟ್ಟು ಇದು ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್. ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಭಾರತ ಮತ್ತು ಪಾಕಿಸ್ತಾನ ನೋಡಿ ಫ್ರೆಂಡ್ಸ್. ಇದರ M M C Q related notes ಹೇಳ್ಬೇಕಂದ್ರೆ ಪಾಲ್ಕ್ ಜಲಸಂಧಿ ಬಂದ್ಬಿಟ್ಟು ಭಾರತ ಮತ್ತು ಶ್ರೀಲಂಕಾಕ್ಕೆ ಸಂಬಂಧಿಸಿದೆ. ಅದೇ ರೀತಿಯಾಗಿ ಮ್ಯಾಕ್ಮೋಹನ್ ಗಡಿರೇಖೆ ಬಂದ್ಬಿಟ್ಟು ಇದು ಭಾರತ ಮತ್ತು ಚೀನಾಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್. ಡ್ಯೂರ್ಯಾಂಡ್ ಗಡಿರೇಖೆ ಬಂದ್ಬಿಟ್ಟು ಭಾರತ ಮತ್ತು ಅಫ್ಘಾನಿಸ್ತಾನಕ್ಕೆ ಸಂಬಂಧಿಸಿದೆ friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್.